Hi friends, K S R T C ಅವರ ಚಾಲನಾ ವೃತ್ತಿ ಪರೀಕ್ಷೆ ನಡೆಯುತ್ತಾ ಇದೆ. ಹುಮ್ನಾಬಾದ್ ಆಲ್ರೆಡಿ ಮುಗಿದಿದೆ. ಈಗ ಹಾಸನದಲ್ಲಿ ಹದಿನಾರನೇ ತಾರೀಕಿನಿಂದ ಸ್ಟಾರ್ಟ್ ಆಗಿದೆ. ಹದಿನಾರನೇ ತಾರೀಕಿನಿಂದ ಇಪ್ಪತ್ತ ಆರನೇ ತಾರೀಕಿನ ಅಂಕಪಟ್ಟಿಯನ್ನು ವೆಬ್ಸೈಟ್ನಲ್ಲಿ ಹಾಕಿದ್ದಾರೆ. ಅದೇ ರೀತಿ ಹುಮ್ನಾಬಾದ್ ಮತ್ತು ಹಾಸನ ಇಲ್ಲಿಯವರೆಗೆ ನಡೆದಂಥ ನಲವತ್ತ ಐದರ ಮೇಲೆ ಎಷ್ಟು ಅಭ್ಯರ್ಥಿಗಳು ಸ್ಕೋರನ್ನು ಮಾಡಿದ್ದಾರೆ, ಇದರ ಬಗ್ಗೆ ಮಾಹಿತಿಯನ್ನು ನೀಡುತ್ತಾ ನೀಡುತ್ತೇನೆ. ಯಾಕಂದರೆ ಟೋಟಲ್ ಎರಡು ಸಾವಿರ ಹುದ್ದೆಗಳ ಒಂದು ವೇಕೆನ್ಸಿ ಇದೆ, ಕಾಲ್ ಮಾಡಿದರು. ಸೊ ಈಗ ಹಾಗಾದರೆ ಹುಮ್ನಾಬಾದ್ ಆಲ್ರೆಡಿ ಮುಗಿದಿದೆ, ಅಲ್ಲಿ ಎಷ್ಟು ಅಭ್ಯರ್ಥಿಗಳ ನಲವತ್ತ ಐದರ ಮೇಲೆ ಅಂಕಗಳನ್ನು ಪಡೆದಿದ್ದಾರೆ. ಈಗ ಹಾಸನದಲ್ಲಿ ಇಪ್ಪತ್ತ ಆರನೇ ತಾ ಸಾರಿ ಹದಿನಾರನೇ ತಾರೀಕಿನಿಂದ ಇಪ್ಪತ್ತ ಆರನೇ ತಾರೀಕಿನವರೆಗೆ ಎಷ್ಟು ಅಭ್ಯರ್ಥಿಗಳು ನಲವತ್ತ ಐದರ ಮೇಲೆ ಸ್ಕೋರ್ ಮಾಡಿದ್ದಾರೆ. ಇದರಿಂದ ನಿಮಗೂ ಕೂಡ ಐಡಿಯಾ ಬರುತ್ತದೆ, ನೀವು ಎಷ್ಟು ಸ್ಕೋರ್ ಮಾಡಿದರೆ ಸೇಫ್ ಅಂತ. ಇದರ ಬಗ್ಗೆ ಮಾಹಿತಿಯನ್ನು ನೀಡುತ್ತೇನೆ. ಅದೇ ರೀತಿ ತುಂಬ ಜನರು ಕಮೆಂಟ್ ಮಾಡಿ ಕೇಳುತ್ತಾ ಇದ್ದಾರೆ, ಎನ್ ಡಬ್ಲ್ಯೂ ಅವರ ಚಾಲನಾ ವೃತ್ತಿ ಪರೀಕ್ಷೆ ಬಗ್ಗೆ ಏನು ಅಪ್ಡೇಟ್ ಯಾಕೆ ಇಲ್ಲ, ವೆಬ್ಸೈಟ್ನಲ್ಲಿ ಕೂಡ ಯಾವುದೇ ರೀತಿಯಿಂದ ಅಪ್ಡೇಟ್ ಹಾಕ್ತಾ ಇಲ್ಲ. ಅವರದು ಕೂಡ ಹದಿನಾಲ್ಕನೇ ತಾರೀಕಿನಿಂದ ಚಾಲನಾ ವೃತ್ತಿ ಪರೀಕ್ಷೆ ಸ್ಟಾರ್ಟ್ ಮಾಡಲಾಗುತ್ತದೆ ಅಂತ ಅವರು ವೆಬ್ಸೈಟ್ನಲ್ಲಿ ಹಾಕಿದರು. ಇದರ ಬಗ್ಗೆ ಕೂಡ ಮಾಹಿತಿಯನ್ನು ನೀಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡುವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ನೋಡಿ ಫ್ರೆಂಡ್ಸ್, ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆಯವರು ಹಿಂದಿನ ದಿನದಲ್ಲಿ ಒಂದು ನೋಟಿಫಿಕೇಷನ್ ಬಿಟ್ಟಿದ್ದರು ಸ್ವಲ್ಪ ದಿನದ ಹಿಂದೆ. ಹದಿನಾಲ್ಕನೇ ತಾರೀಕಿನಿಂದ ನೀವು ಇಲ್ಲಿ ನೋಡಬಹುದು ಚಾಲನಾ ವೃತ್ತಿ ಪರೀಕ್ಷೆ ಸ್ಟಾರ್ಟ್ ಮಾಡುತ್ತಾರೆ ಅಂತ. ಬಟ್ ಹಿಂಬಾಗಿ ಪರಿಶಿಷ್ಟ ಜಾತಿಯವರಿಗೆ ಯಾರೆಲ್ಲ ಆಯ್ಕೆಯಾಗಿದ್ದಾರೆ ಅಂಥವರಿಗಷ್ಟೇ ಹದಿನಾಲ್ಕನೇ ತಾರೀಕಿನಿಂದ ಚಾಲನಾ ವೃತ್ತಿ ಪರೀಕ್ಷೆ ಪ್ರಾರಂಭ ಮಾಡುತ್ತಾರೆ ಅಂತ ಒಂದು ನೋಟಿಫಿಕೇಷನ್ ಬಿಟ್ಟಿದ್ದರು. ಇವರ ಒಂದು ಚಾಲನಾ ವೃತ್ತಿ ಪರೀಕ್ಷೆ ಮುಗಿದ ನಂತರ ಚಾಲಕ ಕಮ್ ನಿರ್ವಾಹಕ ಹಾಗೂ ಡ್ರೈವರ್ ಹುದ್ದೆಗೆ ಯಾರೆಲ್ಲ ಆಯ್ಕೆಯಾಗಿದ್ದಾರೆ ಅಂಥವರಿಗೆ ಚಾಲನಾ ವೃತ್ತಿ ಪರೀಕ್ಷೆ ನಡೆಸಲಾಗುವುದು ಅಂತ ಅವರು ಮಾಹಿತಿಯನ್ನು ನೀಡಿದ್ದಾರೆ. ಸೊ ಫ್ರೆಂಡ್ಸ್, ವೆಬ್ಸೈಟ್ನಲ್ಲಿ ಅವರು ಇನ್ನೂ ಕೂಡ ಲಿಸ್ಟನ್ನು ಬಿಟ್ಟಿಲ್ಲ. ಸೊ ಫ್ರೆಂಡ್ಸ್, ನಿಮ್ಮ ಒಂದು ಅಪ್ಲಿಕೇಶನ್ ನಂಬರ್ ಮತ್ತು ನೀವು ಡೇಟ್ ಆಫ್ ಬರ್ತ್ ಹಾಕಿ ಅವರು ಲಿಂಕ್ ಕೂಡ ಬಿಟ್ಟಿದ್ದಾರೆ. ನಾನು ವೆಬ್ಸೈಟ್ನಲ್ಲಿ ಲಿಂಕನ್ನು ನೀಡುತ್ತೇನೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಿ ನಿಮ್ಮ ಒಂದು ಅಪ್ಲಿಕೇಶನ್ ನಂಬರ್ ಮತ್ತು ಡೇಟ್ ಆಫ್ ಬರ್ತ್ ಹಾಕಿ ನೀವು ಅಲ್ಲಿಂದ ನಿಮ್ಮ ಒಂದು ಕರೆಪತ್ರ ಡೌನ್ಲೋಡ್ ಆದರೆ ನಿಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ಆ ದಿನ ನೀವು ಡೇಟಿಗೆ ಹೋಗುವುದು. ಅಪ್ಲಿಕ್ ಇದು ಕರೆಪತ್ರ ಡೌನ್ಲೋಡ್ ಆಗದೇ ಇದ್ದರೆ ಅವರು ಇನ್ನೂ ಕೂಡ ಚಾಲನಾ ವೃತ್ತಿ ಪರೀಕ್ಷೆ ಸ್ಟಾರ್ಟ್ ಮಾಡಿಲ್ಲ ಅಂತ ಅರ್ಥ. ಯಾಕಂದರೆ ವೆಬ್ಸೈಟ್ನಲ್ಲಿ ಯಾವುದೇ ರೀತಿಯಿಂದ ಅವರು ಲಿಸ್ಟ್ ಹಾಕಿ ಕೆಲವೇ ದಿನದಲ್ಲಿ ಈ ಪರಿಶಿಷ್ಟ ಜಾತಿ ಹಿಂಬಾಗಿಯವರ ಚಾಲನಾ ವೃತ್ತಿ ಪರೀಕ್ಷೆ ಮುಗಿದ ಮೇಲೆ ನಿಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ಅವರು ಸ್ಟಾರ್ಟ್ ಮಾಡುತ್ತಾರೆ. ಸೊ ಫ್ರೆಂಡ್ಸ್, ನೀವು ಸ್ವಲ್ಪ ದಿನ ವೇಟ್ ಮಾಡಿ. ನೀವು ಕೂಡ ಅವರು ಕರಪತ್ರ ಡೌನ್ಲೋಡ್ ಮಾಡಲು ಲಿಂಕನ್ನು ಕೂಡ ಬಿಟ್ಟಿದ್ದಾರೆ. ನೀವು ಕೂಡ ನಿಮ್ಮ application number, date of birth ಹಾಕಿ ನೀವು ಚೆಕ್ ಮಾಡಿ. ನೋಡಿ ಫ್ರೆಂಡ್ಸ್, ಇದು ಹಾಸನ ಚಾಲನಾ ವೃತ್ತಿ ಪರೀಕ್ಷೆ ಇಲ್ಲಿಯವರೆಗಿನ ಹದಿನಾರನೇ ತಾರೀಕಿನಿಂದ ಇಪ್ಪತ್ತ ಆರನೇ ತಾರೀಕಿನವರೆಗೆ ಯಾರೆಲ್ಲ ಎಷ್ಟು ಸ್ಕೋರ್ ಮಾಡಿದ್ದಾರೆ ಸಂಪೂರ್ಣ ಇಲ್ಲಿ ಮಾಹಿತಿಯನ್ನು ನೀಡಿದ್ದಾರೆ. ನೀವು ಕೂಡ ಸ್ಕೋರನ್ನು ಚೆಕ್ ಮಾಡಿಕೊಳ್ಳಬಹುದು. ಕೆ ಎಸ್ ಆರ್ ಟಿ ಸಿಯ ವೆಬ್ಸೈಟಿಗೆ ಹೋಗಿ ನೀವು ಡೈರೆಕ್ಟ್ ಕ್ಲಿಕ್ ಮಾಡಿ, ನಾನು ಲಿಂಕನ್ನು ನೀಡುತ್ತೇನೆ. ಅಲ್ಲಿಂದ ನೀವು ಸ್ಕೋರನ್ನು ನೀವು ಚೆಕ್ ಮಾಡಬಹುದು. ಹದಿನಾರನೇ ತಾರೀಕಿನಿಂದ ಇಪ್ಪತ್ತಾರನೇ ತಾರೀಕಿನವರೆಗೆ ಇದೆ. ಇಪ್ಪತ್ತ ಏಳನೇ ತಾರೀಕು ಇವತ್ತೇ ಗೌರ್ಮೆಂಟ್ ಹಾಲಿಡೇ ನೀಡಿದ್ದಾರೆ. ಸೊ ಇವತ್ತು ಚಾಲನಾ ವೃತ್ತಿ ಪರೀಕ್ಷೆ ಕ್ಯಾನ್ಸಲ್ ಆಗಿದೆ. ಸೊ ಅದರ ಸಲುವಾಗಿ ಇಪ್ಪತ್ತ ಆರನೇ ತಾರೀಕಿನವರೆಗಷ್ಟೇ ಇಲ್ಲಿ ಅಪ್ಡೇಟ್ ಇದೆ. ಸೊ ಫ್ರೆಂಡ್ಸ್, ಹದಿನಾರನೇ ತಾರೀಕಿನಿಂದ ಇಪ್ಪತ್ತ ಆರನೇ ತಾರೀಕಿನವರೆಗೆ ನಲವತ್ತ ಐದು ಜನರಷ್ಟೇ ನಲವತ್ತರ ಮೇಲೆ, ಆಲ್ಮೋಸ್ಟ್ ನಲವತ್ತ ಐದು, ನಲವತ್ತ್ಮೂರು, ನಲವತ್ತ್ನಾಲ್ಕು ಜನ, ಅಂದರೆ ಟೋಟಲ್ ನಲವತ್ತ ಐದು ಜನ ಅಷ್ಟೇ ನಲವತ್ತರ ಮೇಲೆ ನ ಸಾರಿ ನಲವತ್ತ ಐದರ ಮೇಲೆ ಸ್ಕೋರ್ ಮಾಡಿದ್ದಾರೆ. ಹುಮ್ನಾಬಾದಿನಲ್ಲಿ ಎಲ್ಲರೂ ನಲವತ್ತ ಐದರ ಮೇಲೆ ಸ್ಕೋರ್ ಮಾಡಿದವರ ಸಂಖ್ಯೆ ಮೂರುನೂರ ಇಪ್ಪತ್ತ ಎರಡು ಜನ ನಲವತ್ತ ಐದರ ಮೇಲೆ ಸ್ಕೋರ್ ಮಾಡಿದ್ದಾರೆ. ಈಗ ಇಲ್ಲಿ ಹಾಸನದಲ್ಲಿ ನಲವತ್ತ ಐದು ಜನ. ಸೊ ಮೂರುನೂರ ಇಪ್ಪತ್ತ ಎರಡು ಪ್ಲಸ್ ನಲವತ್ತ ಐದು ಟೋಟಲ್ ಮೂರುನೂರ ಅರವತ್ತ ಏಳು, ಅಂದರೆ ಮೂರುನೂರ ಎಪ್ಪತ್ತು ಹಿಡೀರಿ. ಇಲ್ಲಿಯವರೆಗೆ ಹಾಸನ ಮತ್ತು ಹುಮ್ನಾಬಾದ್ ಎರಡೂ ಸೇರಿಸಿ ನಲವತ್ತ ಐದರ ಮೇಲೆ ಆಲ್ಮೋಸ್ಟ್ ಮೂರುನೂರ ಎಪ್ಪತ್ತು ಅಭ್ಯರ್ಥಿಗಳಷ್ಟೇ ನಲವತ್ತ ಐದರ ಮೇಲೆ ಸ್ಕೋರ್ ಮಾಡಿದ್ದಾರೆ. ಟೋಟಲ್ ವೇಕೆನ್ಸಿ ಎರಡು ಸಾವಿರ ಅಭ್ಯರ್ಥಿಗಳಿಗೆ ಕಾಲ್ ಫಾರ್ ಆಗಿದೆ. ಸೊ ಫ್ರೆಂಡ್ಸ್, ಅದರ ಸಲುವಾಗಿ ನಾನು ಹಿಂದೆ ಕೂಡ ತಿಳಿಸಿಕೊಟ್ಟಿದ್ದೇನೆ, ನೀವು ನಲವತ್ತ ಐದರ ಮೇಲೆ ಸ್ಕೋರ್ ಮಾಡಿ. ಅದೇ ರೀತಿ ಬೇರೆ ಬೇರೆ ಕೆಟಗರಿಗೆ ಬೇರೆ ಬೇರೆ ಪರ್ಸಂಟೇಜ್ ನಿಲ್ಲುತ್ತದೆ. ಯಾಕಂದರೆ ಕೆಟಗರಿ ವೈಸ್ ಪರ್ಸಂಟೇಜ್ ನಿಲ್ಲುವ ಕಾರಣ ನೀವು ನಲವತ್ತ ಐದರ ಮೇಲೆ ನಲವತ್ತೈದು, ನಲವತ್ತಾರು ಈ ಥರ ಸ್ಕೋರ್ ಮಾಡಿದರೆ ನೀವು ಚಾನ್ಸಸ್ ಇದೆ. ಇಲ್ಲಿ ಟೂ ಎದವರಿಗೆ ಟೂ ಎದವರು ತುಂಬ ಜನರು ಅಪ್ಲಿಕೇಶನ್ ಹಾಕಿದ್ದಾರೆ. ಅದೇ ರೀತಿ ಟೂ ಎದವರು ತುಂಬ, ಟೂ ಎ ಕಾಸ್ಟ್ನವರು ತುಂಬ ಅಭ್ಯರ್ಥಿಗಳು ಇದ್ದಾರೆ. ಸೊ ಅದರ ಸಲುವಾಗಿ ಟೂ ಎದವರು ನಲವತ್ತ ಐದರ ಮೇಲೆ ಫಾರ್ಟಿ ಸಿಕ್ಸ್ ಫಾರ್ಟಿ ಸಿಕ್ಸ್ ಮೇಲೆ ಟು ಎ ನಿಲ್ಲಬಹುದು. ಅದೇ ರೀತಿ ಜನರಲ್ ಕೂಡ ಫಾರ್ಟಿ ಸೆವೆನ್, ನಲವತ್ತ ಆರೂವರೆ, ನಲವತ್ತ ಏಳು ಈ ಥರ ನಿಲ್ಲಬಹುದು. ಅದೇ ರೀತಿ ಎಸ್ ಸಿ ಎಸ್ ಟಿಯವರಿಗೆ ನಲವತ್ತ್ಮೂರು, ನಲವತ್ತ್ನಾಲ್ಕು ಈ ಥರ ಸ್ಕೋರ್ ನಿಲ್ಲಬಹುದು. ಬಟ್ ನೀವು ಎಲ್ಲರೂ ಕೂಡ ನಲವತ್ತೈದರ ಮೇಲೆ ನೀವು ಸ್ಕೋರನ್ನು ಮಾಡಲು ಪ್ರಯತ್ನಿಸಿ. ಹುಮ್ನಾ ಇಲ್ಲಿ ಹಾಸನದಲ್ಲಿ ಕೇವಲ ಹದಿನಾರನೇ ತಾರೀಕಿನಿಂದ ಇಪ್ಪತ್ತಾರು, ಅಂದರೆ ಹತ್ತು ದಿನದಲ್ಲಿ ಕೇವಲ ಎರಡು ಅಭ್ಯರ್ಥಿಗಳಷ್ಟೇ ಐವತ್ತಕ್ಕೆ ಐವತ್ತು ಅಂಕಗಳನ್ನು ಪಡೆದು ಪಾಸಾಗಿದ್ದಾರೆ. ಸೊ ಫ್ರೆಂಡ್ಸ್, ನೀವು ಕೂಡ ನಲವತ್ತೆಂಟು, ನಲವತ್ತೊಂಬತ್ತು ಈ ಥರ ಸ್ಕೋರ್ ಮಾಡಿದರೆ ಮುಂದೆ ನಿಮಗೆ ಒಂದು ಟೆನ್ಷನ್ ಇರುವುದಿಲ್ಲ. ನೀವು ಸೆಲೆಕ್ಟ್ ಆಗುತ್ತೀರಿ ಅಂತ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಕೂಡ ನಿಮಗೂ ಕೂಡ ಒಂದು ವಿಶ್ವಾಸ ಇರುತ್ತದೆ. ಆದ ಕಾರಣ ನೀವು ಕೂಡ ಹೆಚ್ಚು ಸ್ಕೋರ್ ಮಾಡಲು ಪ್ರಯತ್ನಿಸಿ. ಅದೇ ರೀತಿ ಬೇರೆಯವರು ಎಷ್ಟು ಸ್ಕೋರ್ ಮಾಡಿದ್ದಾರೆ ಅದರ ಬಗ್ಗೆ ನೀವು ತಲೆಕೆಡಿಸುವ ಅವಶ್ಯಕತೆ ಇಲ್ಲ. ನೀವು ನಿಮ್ಮ ಒಂದು ಸ್ಕೋರಿನ ಮೇಲೆ ನೀವು ಫೋಕಸ್ ಮಾಡಿ, ನೀವು ಚೆನ್ನಾಗಿ ಅಲ್ಲಿ ಡ್ರೈವ್ ಮಾಡಿ, ನಿಮಗೆ ಖಂಡಿತವಾಗಿಯೂ ನೀವು ಕೂಡ ಒಳ್ಳೆಯ ಸ್ಕೋರ್ ಮಾಡಬಹುದು.